ಸುಮಾರು ಬಾರಿ ಈ ಬೇಡಿಕೆಯನ್ನಿಟ್ಟರೂ ಸಹ ನಮಗೆ ಈ ಅವಕಾಶ ಬಂದಿರಲಿಲ್ಲ. ದೇವರ ಒಂದು ಅನುಗ್ರಹ ಹಾಗೂ ಈ ಭಾಗದ ಕಾರ್ಯಕರ್ತರ ಒಂದು ಬೇಡಿಕೆ, ಮುಖಂಡರ ಒಂದು ಶ್ರಮ, ಇವತ್ತಿನ ದಿವಸ ನಮ್ಮ ಒಂದು ಬೇಡಿಕೆ ಈಡೇರಿದೆ. ಸೀಕಲ್ ರಾಮಚಂದ್ರ ಗೌಡರು ನೂತನವಾಗಿ ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿ ನಮ್ಮ ವರಿಷ್ಠರು ಅವರನ್ನು ನೇಮಕ ಮಾಡಿದ್ದಾರೆ. ಈ ಮುಖಾಂತರ ಎಲ್ಲರ ಪರವಾಗಿ, ನಮ್ಮ ಚಿಲಕನೇರ್ಪು ಹೋಬಳಿಯ ಪರವಾಗಿ ಅವ್ರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತವನ್ನ ಕೋರೋಣ. ಚಿಲಕನೇರ್ಪು ಬಾಗ್ಲದ ಎಲ್ಲಾ ಮುಖಂಡರು ಸುಮಾರು ಬಾರಿ ನಮ್ಮಲ್ಲಿ ಕೇಳಿದ್ರು, ಅಣ್ಣ ನೀವು ಬಿಜೆಪಿ ಜಿಲ್ಲಾಧ್ಯಕ್ಷರಾದ್ಮೇಲೆ ನಮಗೊಂದು ಶಕ್ತಿ ಬಂದಿದೆ, ಮುಂದಿನ ದಿನಗಳಲ್ಲಿ ಪಕ್ಷವನ್ನ ಬೂತ್ ಮಟ್ಟದಲ್ಲಿ ಕಟ್ಟಲಿಕ್ಕೆ ನಾವು ಉತ್ಸುಕರಾಗಿದ್ದರೆ ದಯಮಾಡಿ ನೀವು ಕೇವಲ ಎಲ್ಲೋ ಒಂದು ಕಡೆ ಒಂದು ಸಭೆಗಳನ್ನ ಮಾಡೋದನ್ನ ಬಿಟ್ಟು ನಮ್ಮ ಹೋಬಳಿವಾರಿ, ಪಂಚಾಯಿತಿವಾರು ಹಾಗೂ ಬೂತ್ ಮಟ್ಟದಲ್ಲಿ ಸಂಘಟನೆಯನ್ನ ಮಾಡಬೇಕು. ದಯಮಾಡಿ ನೀವೇ ಖುದ್ದಾಗಿ ಬರಬೇಕು. ಅದು ಮೊದಲನೇ ಬಾರಿ ನಮ್ಮ ದೇವಮೂಲೆ ಆಗಿರ್ತಕ್ಕಂತಹ ಚಿಲಕನೇರ್ಪು ಭಾಗದಿಂದಲೇ ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿ ನಮ್ಮ ಮುಖಂಡರ ಒಂದು ಬೇಡಿಕೆ ಆಗಿತ್ತು. ಅದೇ ನಿಟ್ಟಿನಲ್ಲಿ ಇವತ್ತಿನ ದಿವಸ ಸೀಕಲ್ ರಾಮಚಂದ್ರ ಗೌಡರು ಹಾಗೂ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂತಹ ಮಾಜಿ ಶಾಸಕರಾಗಿರ್ತಕ್ಕಂಥ ರಾಜನ್ ಅವರ ಒಂದು ಮಾರ್ಗದರ್ಶನದಲ್ಲಿ ಹಾಗೂ ನಮ್ಮ ಸಿ ಮುನ್ರಾಜ್ ಅವರ ಒಂದು ಮಾರ್ಗದರ್ಶನದಲ್ಲಿ, ನಮ್ಮ ಕೆ.ಎಂ. ಕೃಷ್ಣಾರೆಡ್ಡಿ ಅವರ ಒಂದು ಆಶೀರ್ವಾದದೊಂದಿಗೆ ಇವತ್ತೊಂದು ದಿವಸ ನಾವು ಇಲ್ಲಿ ಒಂದು ಈ ಸಭೆಯನ್ನ ಕರೆದಿದ್ದೀವಿ. ನಿಮ್ಮಲ್ಲಿ ಪದೇ ಪದೇ ಬೇಡ್ಕೋತೀವಿ, ಈ ಮುಂಚೆ ನಮ್ಮ ಬಿಜೆಪಿ ಪಕ್ಷ ತುಂಬಾ ಗಟ್ಟಿಯಾಗಿ ಈ ಕ್ಷೇತ್ರದಲ್ಲಿ ನೆಲೆ ಊರಿರಲಿಲ್ಲ. ಆದರೆ ಈಗ ಎಲ್ಲರಿಗೂ ಒಂದು ಮನೋಸ್ಥಿತಿ ಗಟ್ಟಿಯಾಗಿದೆ. ಇನ್ನು ಮುಂದೆ ನಮ್ಮ ಭಾರತದಲ್ಲಿ ನಮ್ಮ ಭಾರತವನ್ನ ಗಟ್ಟಿಯಾಗಿ ಕಟ್ಟಲಿಕ್ಕೆ ನಮ್ಮ ನರೇಂದ್ರ ಮೋದಿ ಅವರು ಯಾವ ರೀತಿಯಾಗಿ ಒಂದು ದೃಢ ಸಂಕಲ್ಪವನ್ನು ಇಟ್ಕೊಂಡು ಹೊರಟಿದ್ದಾರೆ, ನಮ್ಮ ಸನಾತನ ಧರ್ಮ, ಹಿಂದೂ ಧರ್ಮವನ್ನ ಮುಂದಿನ ದಿನಗಳಲ್ಲಿ ನಮ್ಮ ಭಾಗದಲ್ಲೂ ಸಹ ಗಟ್ಟಿಯಾಗಿ ಕಟ್ಟಬೇಕು, ನಮ್ಮ ಸನಾತನ ಧರ್ಮದವನ್ನ ಉಳಿಸ್ಬೇಕು. ಮುಂದಿನ ಪೀಳಿಗೆಗೆ ನಾವು ಏನ್ ಬಿಟ್ಟು ಹೋಗಿದೀವಿ ಅಂತ ಹೇಳಿದ್ರೆ ನಮ್ಮ ಧರ್ಮವನ್ನ ಉಳಿಸ್ತಕ್ಕಂತ ಕೆಲಸವನ್ನ ಮಾಡೋ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಾವೆಲ್ಲ ಕೆಲಸ ಮಾಡಬೇಕಾಗ್ತದೆ. ಆಗಿರ್ಬೇಕು ಅಂತ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿ ವಿಶ್ವನಾಯಕರಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಹಾಕಿಕೊಟ್ಟಂತಹ ಒಂದು ಹಾದಿಯಲ್ಲಿ ನಾವೆಲ್ಲರೂ ನಡಿಬೇಕಾಗ್ತದೆ. ದಯಮಾಡಿ ದಯಮಾಡಿ ಹೇಳ್ತೀನಿ, ಇವತ್ತಿನ ದಿನ ನಾವು ಒಂದು ಶಬ್ದವನ್ನು ಮಾಡೋಣ. ನಾವು ಬೂತ್ ಮಟ್ಟದಲ್ಲಿ, ನಮ್ಮ ಹಳ್ಳಿ ಮಟ್ಟದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯನ್ನ ಗಟ್ಟಿಯಾಗಿ ಕಟ್ಟೋದ್ರ ಮುಖಾಂತರ ಈ ಬಾರಿ ಏನೇ ಆಗ್ಲಿ ನಮ್ಮ ಶಿಡ್ಲಘಟ್ಟದಲ್ಲಿ ಬಿಜೆಪಿ MLA ಗೆಲ್ಲಿಸೇ ಗೆಲ್ಲಿಸ್ತೀವಿ ಅನ್ನೋ ಒಂದು ಶಬ್ದವನ್ನ ಮಾಡೋದ್ರ ಮುಖಾಂತರ ಇವತ್ತಿನಿಂದ ಈ ಬಿಸಿಯನ್ನ ಇಲ್ಲಿಂದನೇ ಶುರು ಮಾಡೋಣ. ನಾವು ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತೀವಿ. ಈ ಭಾಗದ ಮುಖಂಡರು ಇವತ್ತಿನ ದಿವಸ ಈ ಸಂಘಟನೆಯನ್ನ ಇಲ್ಲಿಂದಲೇ ಶುರು ಮಾಡಬೇಕು ಅಂತೇಳಿ ಹಗಲಿರುಳು ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಚಿಲಕನೇರ್ಪು ಹೋಬಳಿಯ ಮುಖಂಡರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, ನಿಮ್ ಜೊತೆ ರಾಮಚಂದ್ರಗೌಡರು, ರಾಜಣ್ಣವರು ಸದಾ ಇರ್ತಾರೆ. ಎಲ್ಲಾ ಮುಖಂಡರು ನಿಮ್ ಜೊತೆ ಇರ್ತೇವೆ. ನಮಗೆ ರಾಜ್ಯ ಮಟ್ಟದಲ್ಲೂ ಹೈಕಮಾಂಡ್ ಲೆವೆಲ್ ಅಲ್ಲೂ ಬಿಜೆಪಿ ಅಂತ ಹೇಳಿದ್ರೆ ಶಿಡ್ಲಘಟ್ಟದಲ್ಲಿ ಯಾವ ರೀತಿ ಇವತ್ತಿನ ದಿವಸ ಗಟ್ಟಿಯಾಗಿ ಕಟ್ತಾ ಇದ್ದಾರೆ ಅನ್ನೋದು ಅವ್ರಿಗೂ ಸಹ ಮನವರಿಕೆ ಆಗಿ ಅವರ ಒಂದು ಭರವಸೆಯನ್ನಿಟ್ಟೆ ಇವತ್ತಿನ ದಿವಸ ಶಿಡ್ಲಘಟ್ಟಕ್ಕೆ ಜಿಲ್ಲಾಧ್ಯಕ್ಷ ಸ್ಥಾನವನ್ನ ಕೊಟ್ಟಿದ್ದಾರೆ. ಅದನ್ನ ಖಂಡಿತವಾಗೂ ಸೀಕಲ್ ರಾಮಚಂದ್ರಗೌಡರು ಮುಂದಿನ ದಿನಗಳಲ್ಲಿ ಉಳಿಸುವಂತ ಕೆಲಸ ಮಾಡ್ತಾರೆ. ನಿಮ್ಮನ್ನ ಜೊತೆಯಾಗಿ ಎಲ್ಲರನ್ನು ಒಟ್ಟಿಗೆ ಸೇರಿಸಿ ಪಕ್ಷವನ್ನ ಕಟ್ತಕ್ಕಂತ ಕೆಲಸ ಮಾಡ್ತಾರೆ ಅಂತ ಹೇಳ್ತಾ ಅವಕಾಶಕ್ಕಾಗಿ ವಂದಿಸಿ ನನ್ನ ಎರಡು.